ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to JC Kannada channel. Sankashtahara ಚತುರ್ಥಿಯ ದಿನ ಗಣೇಶನನ್ನು ಹೇಗೆ ಪೂಜಿಸಬೇಕು, ಯಾವ ಮಂತ್ರವನ್ನು ಪಠಿಸಬೇಕು, ಯಾವ ನಾಮದಿಂದ ಕರೆಯಬೇಕು, ಸಂಕಷ್ಟಹರ ಚತುರ್ಥಿಯ ತಿಥಿ ಟೈಮಿಂಗ್ಸ್ ಏನು, ನವೆಂಬರ್ ತಿಂಗಳಿನಲ್ಲಿ ಸಂಕಷ್ಟಹರ ಚತುರ್ಥಿಯು ಯಾವ ದಿನ ಬಂದಿದೆ, ಯಾವ ದಿನಾಂಕದಂದು ಬಂದಿದೆ, ಕಷ್ಟಗಳ ನಿವಾರಣೆಗಾಗಿ ಗಣಪನಲ್ಲಿ ಹೇಗೆ ಬೇಡಿಕೊಳ್ಳಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನವೆಂಬರ್ ತಿಂಗಳಿನಲ್ಲಿ ಸಂಕಷ್ಟಹರ ಚತುರ್ಥಿಯು 19ನೇ ತಾರೀಕು ಬಂದಿದೆ. ಈ ತಿಂಗಳ ಸಂಕಷ್ಟಹರ ಚತುರ್ಥಿಯ ಗಣೇಶನನ್ನು ganadeepa ಎಂಬ ನಾಮದಿಂದ ಕರೆಯಲಾಗುತ್ತದೆ. ಸಂಕಷ್ಟಹರ ಚತುರ್ಥಿಯ ತಿಥಿ ಸಮಯ ಪ್ರಾರಂಭವಾಗುವುದು ನವೆಂಬರ್ 18ನೇ ತಾರೀಕು ಸೋಮವಾರ ಸಂಜೆ 6:55ಗಳಿಗೆ ಪ್ರಾರಂಭವಾಗಿ ಮುಗಿಯುವುದು ನವೆಂಬರ್ 19ನೇ ತಾರೀಕು ಮಂಗಳವಾರ ಸಂಜೆ 5:28ಗಳಿಗೆ ಮುಗಿಯುತ್ತದೆ. ಚಂದ್ರೋದಯದ ಸಮಯ 7:23ಗಳಿಗೆ. ಸಂಕಷ್ಟಹರ ಚತುರ್ಥಿಯ ದಿನ ಗಣೇಶನನ್ನು ಪೂಜಿಸುವುದರಿಂದ ವಾದ ವಿವಾದಗಳು ದೂರ ಆಗುತ್ತವೆ, ಜ್ಞಾನ ವೃದ್ಧಿ ಆಗುತ್ತದೆ, ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ, ಮಾಡುವ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ನಮ್ಮದಾಗಿರುತ್ತದೆ. ಸಂಕಷ್ಟಹರ ಚತುರ್ಥಿಯ ದಿನ ಬೆಳಗಿನ ಸ್ನಾನಾದಿಗಳನ್ನು ಮುಗಿಸಿ ಉಪವಾಸವನ್ನು ಇದ್ದು ದೇವರ ಮನೆಯಲ್ಲಿ ಆಗಲಿ, ಅನುಕೂಲ ಇದ್ದ ಕಡೆ ಆಗಲಿ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಹಳದಿ ಬಣ್ಣದ ವಸ್ತ್ರವನ್ನು ಹಾಕಿ ಅದರ ಮೇಲೆ ಗಣೇಶನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಗಣೇಶನಿಗೆ ಪಂಚೋಪಚಾರ ಪೂಜೆ ಮಾಡಬೇಕು. ಅಂದರೆ ಗಣೇಶನಿಗೆ ಗಂಧದ ಬೊಟ್ಟನ್ನು ಇಟ್ಟು ಹೂಗಳಿಂದ ಅಲಂಕರಿಸಿ ದೀಪಾರಾಧನೆಯನ್ನು ಮಾಡಬೇಕು. ತುಪ್ಪದ ದೀಪಾರಾಧನೆಯನ್ನು ಮಾಡುವುದು ಉತ್ತಮ. ನೈವೇದ್ಯವನ್ನು ಇಟ್ಟು ನಮಸ್ಕಾರವನ್ನು ಮಾಡಬೇಕು. ನೈವೇದ್ಯವಾಗಿ ಮೋದಕ ಅಥವಾ ಬೆಲ್ಲದಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಸಂಕಷ್ಟಹರ ಚತುರ್ಥಿಯ ಪೂಜೆಯನ್ನು ಮಾಡುವಾಗ ವೀಳ್ಯದೆಲೆಯ ಮೇಲೆ 21 ಗರಿಕೆಗಳನ್ನು ಸೇರಿಸಿ ಗಂಟು ಕಟ್ಟಿ ಗಣೇಶನ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಮಹಾಗಣೇಶ, ಈ ದಿನ ನಾನು ಮಾಡುವ ಪೂಜೆಯಿಂದ ಸಂತೃಪ್ತನಾಗಿ ಕಷ್ಟಗಳಿಂದ ಮುಕ್ತಿಯನ್ನು ಕೊಡು. ಶ್ರದ್ಧೆ ಭಕ್ತಿಗಳಿಂದ ಮಾಡಿದ ಇವತ್ತಿನ ಪೂಜೆಯಲ್ಲಿ ತಪ್ಪುಗಳಿದ್ದರೆ ಕ್ಷಮಿಸಿ, ಜೀವನದಲ್ಲಿ ಆರ್ಥಿಕ ಬಲ, ನೆಮ್ಮದಿಯ ದಿನಗಳನ್ನು ನೀಡು ದೇವರೇ ಎಂದು ಬೇಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳುತ್ತಾ ಕೈಯಲ್ಲಿ ಇರುವಂತಹ ಅಕ್ಷತೆಯನ್ನು ಗಣೇಶನ ಮುಂದೆ ಇಟ್ಟಿರುವಂತಹ ಗರಿಕೆಯ ಮೇಲೆ ಹಾಕಿ ಗಣೇಶನಿಗೆ ಸಮರ್ಪಿಸಬೇಕು. ಸಂಕಷ್ಟಹರ ಚತುರ್ಥಿಯ ದಿನ ಪೂರ್ತಿ ದಿನ ಉಪವಾಸ ಇದ್ದರೂ ಪರವಾಗಿಲ್ಲ. ಆಗಲಿಲ್ಲ ಎಂದ ಪಕ್ಷದಲ್ಲಿ ಆ ದಿನ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿದ ಅಡುಗೆಯನ್ನು ತಿನ್ನಬಾರದು. ಮರುದಿನ ಗರಿಕೆಯ ಮೇಲೆ ಹಾಕಿರುವಂತಹ ಅಕ್ಷತೆಯನ್ನು ಸ್ವಲ್ಪ ಗರಿಕೆಯನ್ನು ತಲೆಯ ಮೇಲೆ ಸ್ವಲ್ಪ ಹಾಕಿಕೊಂಡು ಇನ್ನು ಉಳಿದ ಅಕ್ಷತೆಯನ್ನು ಗರಿಕೆಯನ್ನು ಪರ್ಸ್ನಲ್ಲಿ ಇಟ್ಟುಕೊಳ್ಳಬೇಕು. ಜೊತೆಗೆ ನಾವು ದುಡ್ಡು ಇಡುವಂತಹ ಕಡೆ ಸ್ವಲ್ಪ ಇಟ್ಟುಕೊಳ್ಳಬೇಕು. ಮುಖ್ಯವಾಗಿ ಸಂಕಷ್ಟಹರ ಚತುರ್ಥಿಯ ದಿನ ಮಾಡಬೇಕಾದ ನಮಸ್ಕಾರ ಎಂದರೆ ಮನೆ ದೇವರಿಗೆ ನಮಸ್ಕರಿಸಿ ಸೂರ್ಯನ ನಮಸ್ಕಾರವನ್ನು ಮಾಡಬೇಕು. ಸಂಕಷ್ಟಹರ ಚತುರ್ಥಿಯ ದಿನ ಸೂರ್ಯ ನಮಸ್ಕಾರವನ್ನು ಮಾಡುತ್ತಾ ಗಣೇಶನನ್ನು ನೆನೆಯಬೇಕು. ಹೀಗೆ ಮಾಡುವುದರಿಂದ ದೀರ್ಘಕಾಲದಿಂದ ಬಾಧಿಸುತ್ತಿರುವಂತಹ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತವೆ. ಸಂಕಷ್ಟಹರ ಚತುರ್ಥಿಯ ಪೂಜೆಯ ದಿನ ರಾತ್ರಿ ಚಂದ್ರನ ದರ್ಶನವನ್ನು ಪಡೆದು ಉಪವಾಸವನ್ನು ಮುರಿಯಬೇಕು. ದೇವರಿಗೆ ನೈವೇದ್ಯವಾಗಿ ಸಮರ್ಪಿಸಿದ ನೈವೇದ್ಯವನ್ನು ಸೇವಿಸಿ ಉಪವಾಸವನ್ನು ಮುರಿಯಬೇಕು. ಸಂಕಷ್ಟಹರ ಚತುರ್ಥಿಯನ್ನು ಒಂದು ವೇಳೆ ಆಚರಿಸಲು ಆಗಲಿಲ್ಲ ಎಂದ ಪಕ್ಷದಲ್ಲಿ ಆ ದಿನ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬರುವುದರಿಂದ ಸಕಲ ಸಂಕಷ್ಟಗಳು ದೂರ ಆಗಿ ಎಲ್ಲ ಒಳ್ಳೆಯದಾಗುತ್ತದೆ. ಸಂಕಷ್ಟಹರ ಪೂಜೆಯ ಸಮಯದಲ್ಲಿ ಈ ಮಂತ್ರವನ್ನು ಪಠನೆ ಮಾಡಿಕೊಳ್ಳಬೇಕು.
ಓಂ ಗಣ್ ಗಣಪತಯೇ ನಮಃ.
ಈ ಮಂತ್ರವನ್ನು 21 ಬಾರಿ ಪಠನೆ ಮಾಡುವುದರಿಂದ ತುಂಬ ಒಳ್ಳೆಯದಾಗುತ್ತದೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಈ ಮಂತ್ರವನ್ನು 9 ಬಾರಿಯಾಗಲಿ, 21 ಬಾರಿಯಾಗಲಿ ಅಥವಾ 108 ಬಾರಿಯಾಗಲಿ ಪಠನೆ ಮಾಡಿಕೊಂಡು ಗಣೇಶನಲ್ಲಿ ಶ್ರದ್ಧೆ ಭಕ್ತಿಗಳಿಂದ ಬೇಡಿಕೊಳ್ಳಬೇಕು. ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಈ ಸರಳ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.